ಮಾನ್ಯ ಮಂತ್ರಿಗಳಿಗೆ ಸನ್ಮಾನ ಮಾಡಲಾಗ್ತದೆ. ನಮ್ಮ ಕರೆ ಹೋಗೊಟ್ಟು ಮಾನ್ಯ ಮಂತ್ರಿಗಳು ಬಂದಿದ್ದಾರೆ.
ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, ಜನಪ್ರಿಯ ನಾಯಕರಿಗೆ, ನಮ್ಮ ಸತೀಶ್ ಅಣ್ಣ ಅವ್ರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಏನೇ ಬರಲಿ ಏನೇ ಬರಲಿ ನಮ್ಮ ಬೇಡಿಕೆ, we want Satish ಅಣ್ಣ ಅವ್ರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ.
ಅವರು ನಿಮ್ಮ ಅಹವಾಲುಗಳನ್ನ ಕೇಳಲು ಇಲ್ಲಿ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಇದು ವಿಶೇಷವಾಗಿ ವಿಶೇಷ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲೂ ಬಂದಿದ್ದು ನಾನು ನೋಡ್ಲಿಲ್ಲ. ಆದ್ರೆ ಇಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಜೊತೆಗೂಡಿ ಸತೀಶ್ ಜಾರಕಿಹೊಳಿ ಬಂದಿದ್ದಕ್ಕೆ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಮತ್ತೆ ಸ್ವಾಗತ. ಸತೀಶ್ ಜಾರಕಿಹೊಳಿ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ನಿಕಟ ನಿಕಟವಾಗಿರ್ತಕ್ಕಂಥ ಸಂಬಂಧ ಹೊಂದಿರತಕ್ಕಂಥ ಪವರ್ಫುಲ್ ಮಂತ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಖಂಡಿತ ನಿಮ್ಮ ಬೇಡಿಕೆ ಈಡೇರುತ್ತೆ ಅಂತೇಳಿ ನಾನು ಕೂಡ ಆಶಾಭಾವನೆ ಆಗಿದ್ದೇನೆ. ನೀವೆಲ್ಲ ಬಹಳ ದೂರ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಿ. ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನೌಕರ ವರ್ಗದ ಬಂದಿದ್ದೀರಿ. ನಾನು ಈಗ ತಾನೇ ಸತೀಶ್ ಜಾರಕಿಹೊಳಿಗೆ ಮನವರಿಕೆ ಜಾರಕಿಹೊಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಇದು ಅತ್ಯಂತ ಘೋರ ಅಪರಾಧ ಆಗಿದೆ, ಬಹಳ ಅನ್ಯಾಯ ಆಗಿದೆ. ಇವರಿಗೆ ನೂರಕ್ಕೆ ನೂರು ಏಳನೇ ವೇತನ ಆಯೋಗ ವೇತನ ಪ್ರಕಾರ ಏನ್ ಏನೇನ್ ಸವಲತ್ತುಗಳು ಬರ್ಬೇಕಾದ್ರೆ ಅವರಿಗೆ ನ್ಯಾಯಯುತವಾಗಿ ಬರ್ಬೇಕಾಗಿದೆ. ಆದ್ರೆ ಎಲ್ಲೋ ವ್ಯತ್ಯಾಸ ಆಗಿದೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಒಟ್ಟಿಗೆ ಮಾತಾಡಿ ತಾವು ಸರಿ ಮಾಡಿಕೊಡ್ಬೇಕು ಅಂತ ಹೇಳಿದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನವರು ಅದಕ್ಕೆ ಹೇಳಿದ್ದಾರೆ. ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಅದೇ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ನಿಮ್ಮನ್ನ ಕೆಲವು ಹತ್ತಾರು ಮುಖಂಡರ ಜೊತೆಲಿ ಮುಖ್ಯಮಂತ್ರಿಗಳನ್ನ ಇಲ್ಲಿ ಅಧಿವೇಶನದ ಒಳಗಡೆ ಭೇಟಿ ಭೇಟಿ ಮಾಡಿಕೊಡ್ತಕ್ಕಂಥದ್ದು. ನಂತರ ಬೆಂಗಳೂರಿನಲ್ಲಿ ಮತ್ತೊಂದು ಸಭೆಯನ್ನ ನಿಮ್ಮ ನಿಮ್ಮ ಲೀಡರ್ಗಳ ಜೊತೆ ಮಾಡಿ ಅಲ್ಲಿ ಸುದೀರ್ಘವಾಗಿ ಮಾತಾಡಿ ಅದಕ್ಕೆ ಪರಿಹಾರ ಕಂಡುಕೊಡ್ತಕ್ಕಂಥ ವಿಷಯದಲ್ಲಿ ವಿಶ್ವಾಸದ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲ ಬಂದಿರತಕ್ಕಂಥ ಸಂದರ್ಭದಲ್ಲಿ ತಮಗೆಲ್ಲ ತೊಂದರೆ ಆಗಿದೆ. ದಯಮಾಡಿ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಪರವಾಗಿ ತಮಗೆ ತೊಂದರೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ.
ತಾವು ಪ್ರೋಟೋಕಾಲ್ ಜನ ಬಂದ್ರೆ ತಮ್ಮನ್ನ ಮುಖ್ಯಮಂತ್ರಿ ಭೇಟಿ ಮಾಡಿಸ್ತೀವಿ. ಯಾಕಂದ್ರೆ ಇಲ್ಲಿ ಸಹಿತವಾಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಅಸಾಧ್ಯ. ನಂತರ ಬೆಂಗಳೂರಿನಲ್ಲಿ ಒಂದು ಸಭೆ ಏರ್ಪಾಡು ಮಾಡೋಣ. ಅಷ್ಟು ಮಾತ್ರ ನಿಮಗೆ ಸತ್ಯ ಭರವಸೆ ಕೊಡ್ತೀವಿ. ತಾವು ಯಾರು ಅಧ್ಯಕ್ಷರಿದ್ರೆ, ಪದಾಧಿಕಾರಿಗಳಿದ್ರೆ ತಾವು ಬಂದ್ರೆ ಸಾಯಂಕಾಲವರೆಗೆ ನಿಮ್ಮನ್ನ ಭೇಟಿ ಮಾಡಿಸ್ತೀವಿ. ತಾವು ಬರ್ಬೇಕು.
ಆ ನಮಸ್ಕಾರ.
ನೌಕರರ ಸಂಘದ ಅಡಿಯಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಈಗ ತಾನೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಸರ್ಕಾರದ ಪರವಾಗಿ ಭರವಸೆಗಳ ಮಾತುಗಳನ್ನು ಆಡಿ ನಾವು ಮಾಡಿಕೊಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ರಾಜ್ಯದ ಪಿ ಡಬ್ಲ್ಯೂ ಡಿಯ ಮಿನಿಸ್ಟರ್ ಆಗಿರ್ತಕ್ಕಂಥವರು, ಜೊತೆಗೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಈಗ ತಮ್ಮನ್ನ ಮಾತನಾಡಿಸಿ ಸರ್ಕಾರದ ಪರವಾಗಿ ಎಲ್ಲ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅಂತಕ್ಕಂಥ ವಿಶ್ವಾಸದ ನುಡಿಗಳನ್ನ ಈಗಾಗಲೇ ಮಾತನಾಡಿದ್ದಾರೆ. ನಾವು ನಾನು ಕೂಡ ನಿಮ್ಮ ಪ್ರತಿಭಟನೆಯಲ್ಲಿ ಒಬ್ಬನಾಗಿ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡು ನಿಮ್ಮ ಎಲ್ಲ ಬೇಡಿಕೆಗಳ ಅನುಸಾರವಾಗಿ ಏನೀಗೇನು ಏಳನೇ ವೇತನದಲ್ಲಿ ಇ ಎಲ್ ಇರ್ಬೋದು, ಜೊತೆಗೆ N C R G commutation ಇವೆಲ್ಲವೂ ಕೂಡ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನ ತಾವು ಮಾಡ್ತಾ ಇರ್ತಕ್ಕಂಥದ್ದು ಕ್ರಮಬದ್ಧವಾಗಿ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ನಿಮ್ಮ ಪರವಾಗಿ ಸರ್ಕಾರಕ್ಕೆ ಒಂದು ಮನವರಿಕೆಯನ್ನು ಮಾಡಿಕೊಟ್ಟು ನಮ್ಮೆಲ್ಲ ನಿವೃತ್ತ ನೌಕರರಿಗೆ ಅವರು ನಿವೃತ್ತ ಬದುಕಿನಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ಕಲ್ಪಿಸಿಕೊಡುವಂತ ನಿಟ್ಟಿನಲ್ಲಿ ಸಾವಿರದ ನಾನೂರ ನಲವತ್ತ ಒಂಬತ್ತು ಜನ ಬಂದಿದ್ದೀರಾ ಅಂತಕ್ಕಂಥದ್ದು ಗೊತ್ತು. ಆಯ್ತಾ?
ಸಮೇತ ಬಂದಿದ್ದೇವೆ. ಅದು ಒಂದು
ಆ ಕಡೆನೋ ಈ ಕಡೆ ಇರ್ಲಿ, ಈಗ ಎಲ್ಲ ನಿಮ್ಮ ಬರ ನಿಮ್ಮ ಬೇಡಿಕೆಗಳಿಗೆ ನಿಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಇಲ್ಲಿ ಬಂದು ಜಾರಕಿಹೊಳಿ ಸಾಹೇಬರು ಖಂಡಿತ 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 ನಿಮ್ಮ ಪರವಾಗಿ ನಾವಿರ್ತೀವಿ.
ನೆಲೆಗಟ್ಟಿನಲ್ಲಿ ಮಾಡಿ ಸರ್ ಪ್ಲೀಸ್. ನಾವು ದುಡ್ದಿದ್ದೀವಿ ಸರ್.
ಖಂಡಿತ ಖಂಡಿತ ನಿಮ್ಮ ಪರವಾಗಿ ನಾವಿರ್ತೀವಿ.
ನಾನು ಎಂ ಪಿ ಎಂ ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಇವತ್ತು ನಾವು ಬೆಳಗಾವಿ ನಗರದಲ್ಲಿ ಸುವರ್ಣಸೌಧದ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಸರ್ಕಾರ ನಿರ್ಮಿಸಿಕೊಟ್ಟಿರ್ತಕ್ಕಂಥ ಟೆಂಟ್ನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ವಿ. ನಮ್ಮ ಹೋರಾಟ ಯಾತಕ್ಕಾಗಿ ಅಂತ ಹೇಳಿದರೆ, ನಾವೆಲ್ಲರೂ ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಸರ್ಕಾರದಲ್ಲಿ ನೌಕರರಾಗಿ ಕೆಲಸ ಮಾಡಿದ್ದೀವಿ. ತಮಗೆ ಗೊತ್ತಿದೆ, ಕೋರಿ ಒಂದು ಮಹಾಮಾರಿಯಾಗಿರ್ತಕ್ಕಂಥ ಒಂದು ರೋಗ ಬಂತು, ಕೋವಿಡ್ ಅಂತ ಹೇಳ್ಬಿಟ್ಟು, ಕರೋನಾ ಅಂತ ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಆ ಸಂದರ್ಭದಲ್ಲಿ ಸುಮಾರು ಎರಡೂವರೆ ಲಕ್ಷ ಜನ ನೌಕರರು ಇರಲಿಲ್ಲ. ಆ ಎರಡೂವರೆ ಲಕ್ಷ ನೌಕರರ ಕೆಲಸವನ್ನು ನಾವು ಮಾಡಿದ್ದೀವಿ. ಮಾನ್ಯ ಸುಧಾಕರ್ ಅಂತ ಏನು ಆಯೋಗ ಮಾಡಿದ್ರು, ಏಳನೇ ವೇತನ ಆಯೋಗವನ್ನು, ಆ ಆಯೋಗದಲ್ಲಿ ಸುಧಾಕರ್ ಅವರು ಬರ್ತಾರೆ, ಒಂದು ಏಳು ಇಪ್ಪತ್ತೆರಡರಿಂದ ಈ ಎಲ್ಲ ನೌಕರರಿಗೂ ಏಳನೇ ವೇತನದ ಒಂದು ಬೆನಿಫಿಟನ್ನು ಕೊಡಬೇಕು ಅಂತಕ್ಕಂಥ ಒಂದು ವರದಿಯಲ್ಲಿ ತೋರಿಸಿದ್ರು ಸಹ ಸರ್ಕಾರ ಇವತ್ತೇನು ಮಾಡಿದೆ ಅಂದರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯವನ್ನು ನೀಡಿರೋದ್ರಿಂದ ಒಂದು ಏಳು ಇಪ್ಪತ್ತೆರಡರಿಂದ ಒಂದು ಎಂಟು ಇಪ್ಪತ್ನಾಲ್ಕರ ಒಳಗಡೆಗೆ ನಿವೃತ್ತರಾಗಿರ್ತಕ್ಕಂಥ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ಸುಮಾರು ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತ್ಮೂರು ಜನ ನೌಕರರು ಮತ್ತು ಅಧಿಕಾರಿಗಳು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಯಾಕೆ ಅಂತಂದು ಹೇಳಿದ್ರೆ ಈಗ ಒಬ್ಬೊಬ್ಬ ನೌಕರ ಕನಿಷ್ಠ ಡಿ ದರ್ಜೆ ನೌಕರನಿಗೆ ಸರ್ಕಾರದಿಂದ ಎಂಟು ಲಕ್ಷ ರೂಪಾಯಿ ಕೊಡಬೇಕಾಗಿದೆ. ಅದು ನಾವು ಒತ್ತಾಯಪೂರ್ವಕವಾಗಿಲ್ಲ, ನಾವು ಕೆಲಸ ಮಾಡಿರ್ತಕ್ಕಂಥದ್ದನ್ನು ಕೊಡಬೇಕಾಗಿದೆ. ಈ ನ್ಯಾಯಯುತವಾದ ಬೇಡಿಕೆಗೆ ಹೋರಾಟಕ್ಕೋಸ್ಕರವಾಗಿ ಸರ್ಕಾರದ ಗಮನ ಸೆಳೆಯಲು, ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯೋದಕ್ಕೋಸ್ಕರ ಇವತ್ತು ನಾವು ರಾಜ್ಯಾದ್ಯಂತ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ನೌಕರರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀವಿ. ಸರ್ಕಾರದ ಬಗ್ಗೆ ನಮಗೆ ಅನುಕಂಪ ಇದೆ, ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡಿದೆ, ನಮ್ಮ ಜೀವನವನ್ನು ನಡೆಸಿಕೊಟ್ಟಿದೆ. ಆದರೆ ಸಂಧ್ಯಾಕಾಲದಲ್ಲಿ ವಯಸ್ಸಾದಂಥ ಸಂದರ್ಭದಲ್ಲಿ ನಮಗೆ ಕೊಡಬೇಕಾದ ದುಡ್ಡನ್ನು ಹಿಡ್ಕೊಂಡ್ಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದೆ. ಈಗಲಾದರೂ ಈ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನಮಗೇನು ಬರ್ತಾ ಇದೆ, ಆರ್ಥಿಕ ನಷ್ಟ ಆಗಿದೆ, ಅದನ್ನು ಮತ್ತೆ ಕೊಡ್ತಕ್ಕಂಥ ಒಂದು ಪುನರ್ ಆದೇಶವನ್ನು ಹೊರಡಿಸಬೇಕು. ಇಲ್ಲದೆ ಹೋದ್ರೆ ನಾವು ಇಲ್ಲಿವರೆಗೆ ಕಳೆದ ನಾಲ್ಕು ತಿಂಗಳಿಂದ ಶಾಂತಿಯುತ ಹೋರಾಟವನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕ್ರಾಂತಿಯುತ ಹೋರಾಟಕ್ಕೆ ದಾರಿ ಮಾಡಿಕೊಡ್ಬಾರ್ದು ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತೊಮ್ಮೆ ನಾನು ಈ ರಾಜ್ಯದ ಇಪ್ಪತ್ತಾರು ಸಾವಿರ ನೌಕರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಆರ್ಥಿಕ ಸಂಕಷ್ಟವನ್ನು ಪರಿಹರಿಸಿಬಿಟ್ಟು ನಮಗೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿ ಬರಬೇಕಾದಂಥ D C R G commutation ಮತ್ತು ಇ ಎಲ್ ಸರೆಂಡರನ್ನು ನಮಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡೋದ್ರ ಮೂಲಕ ನಿಮ್ಮೆಲ್ಲ ಮಾಧ್ಯಮದವರಿಗೆ ಮತ್ತು ಇಲ್ಲಿ ಬಂದಂಥ ಎಲ್ಲ ಜಿಲ್ಲೆಗಳ ಎಲ್ಲ ಪ್ರತಿನಿಧಿಗಳಿಗೆ, ಆರ್ಥಿಕ ನಷ್ಟವನ್ನು ಹೊಂದಿರತಕ್ಕಂಥ ನೌಕರರ ವರ್ಗದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಈ ಒಂದು ಸಭ ಹೋರಾಟಕ್ಕೆ ರಾಜ್ಯದ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಒಂದು ಸಂಘಟನೆ ಏನಿದೆ, ಆ ನಿವೃತ್ತ ನೌಕರರ ಸಂಘಟನೆಯ ಬೆಳಗಾಂ ಜಿಲ್ಲಾ ಘಟಕ ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಇವತ್ತಿನ ಹೋರಾಟಕ್ಕೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮಾಧ್ಯಮದ ಮುಖಾಂತರ ಈ ಮಾಧ್ಯಮಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಬೆಳಗಾವಿ ಜಿಲ್ಲಾ ಶಾಖೆಯ ಅಡಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನೌಕರರು ಇವತ್ತು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ಆದಂಥ ನಾವು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ದುಡಿದಿರ್ತಕ್ಕಂಥವರು ಏಳನೇ ವೇತನ ಆಯೋಗ ಜಾರಿ ಮಾಡಿದ ಅವಧಿಯಲ್ಲಿಯೇ ನಾವು ಸೇವೆಯನ್ನ ಮಾಡುತ್ತಿದ್ದೇವೆ. ಆದರೆ ನಮಗೆ ನಿವೃತ್ತಿ ಆರ್ಥಿಕ ಸೌಲಭ್ಯವಾದಂತಹ D C R G, commutation ಮತ್ತು ಎ ಎಲ್ ಸರೆಂಡರ್ ಅನ್ನ ನಮಗೆ ಹಳೆಯ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಕೊಟ್ಟಿದ್ದಾರೆ. ಎ ಬಿ ಸಿ ಡಿ ಈ ನಾಲ್ಕು ದರ್ಜೆಯ ನೌಕರರು ಒಬ್ಬ ಸಿಪಾಯಿಯಿಂದ ಹಿಡಿದು ಒಬ್ಬ ಕ್ಲಾಸ್ ಒನ್ ಆಫೀಸರ್ ವರೆಗೂ ಆರು ಲಕ್ಷದಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ನಮಗೆ ಆರ್ಥಿಕ ಹಾನಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರ ಮೂಲಕ, ಮೂವತ್ತೊಂದು ಸಚಿವರ ಮೂಲಕ, ಎಪ್ಪತ್ತೈದು ವಿಧಾನ ಪರಿಷತ್ ಸದಸ್ಯರ ಮೂಲಕ ನಾವು ಆಗ್ರಹಿಸಿದ್ದೇವೆ. ಮೂವತ್ತೊಂದು ಸಚಿವರು ಮುಖ್ಯಮಂತ್ರಿಗಳಿಗೆ ಶಿಫಾರಸು ಪತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಾವು ರಾಜ್ಯದ ಮೂಲೆ ಮೂಲೆಯಿಂದ ಇಪ್ಪತ್ತು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರು ಇವತ್ತು ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ಅಹವಾಲನ್ನ ಕೇಳಿ ನಮ್ಮ ಇಪ್ಪತ್ತಾರು ಸಾವಿರ ನೌಕರರ ಕುಟುಂಬ ಮತ್ತು ಕುಟುಂಬದ ಸದಸ್ಯರಿಗೆ ಹಾಗೂ ನಮ್ಮ ಹೋರಾಟ ಪರ ಸಂಘಟನೆಗಳ ಬೆಂಬಲಿಗರಿಗೆ ಒಂದು ಮಾತನ್ನ ಕೊಟ್ಟು ಈ ಕೂಡಲೇ ಪರಿಷ್ಕೃತ ಆದೇಶವನ್ನು ಹೊರಡಿಸಿ ನಮಗೆ ಆರ್ಥಿಕ ನಷ್ಟದ ಒಂದು ಲಾಭವನ್ನು ಅನುಕೂಲವನ್ನು ಮಾಡಿಕೊಡ್ಬೇಕು. ಅವರೇ ಬಂದು ಈ ಸ್ಥಳದಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಹಿಂದೆ ಆದೇಶವನ್ನ ಹೊರಡಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲ ಅಂದ್ರೆ ಇಲ್ಲಿವರೆಗೂ ನಾವು ನಾಲ್ಕು ತಿಂಗಳಿಂದ ಶಾಂತಿಯುತ ಹೋರಾಟವನ್ನ ಮಾಡಿದ್ದೇವೆ. ನಮ್ಮ ಬೇಡಿಕೆ ಈಡೇರದೇ ಇದ್ರೆ ನಾವು ಕ್ರಾಂತಿಯುತ ಹೋರಾಟವನ್ನ, ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ. ಆದ್ರೆ ನಮ್ಮ ಉಗ್ರ ಉಗ್ರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಕೊಡುವುದಿಲ್ಲ ಅನ್ನುವಂತ ಭರವಸೆ ಇದೆ. ಅವರು ಬರಬೇಕು, ನಮ್ಮ ಬೇಡಿಕೆಯನ್ನು ಆಲಿಸಬೇಕು, ಈಡೇರಿಸಬೇಕು ಅಂತ ಈ ವೇದಿಕೆಯ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಅಶೋಕ್ ಎಂ ಸಜ್ಜನ್, ರಾಜ್ಯ ಸಂಸ್ಥಾಪಕ ಸಂಚಾಲಕ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ, ಬೆಂಗಳೂರು.
ಟೋಟಲ್ ಆಗಿ ನಾವೀಗ ಒಂದು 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 ಏಳು ಇಪ್ಪತ್ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂರು ಇಪ್ಪತ್ತ ನಾ ಇಪ್ಪತ್ನಾಲ್ಕರವರೆಗೂ ಸರಿಯಾಗಿ ಸುಮಾರು ಒಂದು ಮೂರು ಮೂರು ಸಾವಿರದ ನೂರ ಮೂವತ್ತೊಂದು ಎಂಪ್ಲಾಯೀಸ್ಗಳಿದ್ದೀವಿ ಟೋಟಲ್ ಆಗಿ. ಅದರಲ್ಲಿ ಎ ಬಿ ಸಿ ಡಿ ನಾಲ್ಕು ಗ್ರೂಪ್ನವ್ರು ಇದ್ದೀವಿ. ಅದರಲ್ಲಿ ನಾವೆಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ನಮ್ಮ ಗೌರ್ಮೆಂಟಿಂದ ಎ ಜಿ ಆಫೀಸಿಂದ ಮತ್ತು ಎಚ್ ಆರ್ ಎಮ್ ಎಸ್ ಟ್ರೆಜರಿಯಿಂದ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡಿದ್ದೀವಿ, ಅಫಿಷಿಯಲ್ ಇನ್ಫಾರ್ಮೇಷನ್ ತೊಗೊಂಡಿದ್ದೀವಿ. ಅದರಲ್ಲಿ ಟೋಟಲ್ ಗ್ರೂಪ್ ಎ ಪರ್ಸ ಪರ್ಸೆಂಟ್ ನಮ್ಮಲ್ಲಿ ಎರಡುನೂರ ನಲವತ್ತೆರಡು ಜನ ಇದ್ದಾರೆ. ಗ್ರೂಪ್ ಬಿ ಅಲ್ಲಿ amount amount group A purse ಅಫಿಷಿಯಲ್ಸ್ಗೆ two forty two crores base ಬೇಕಾಗುತ್ತೆ. ಆಮೇಲೆ ಗ್ರೂಪ್ ಬಿಗಳಿಗೆ ಮುನ್ನೂರ ಮೂವತ್ತೈದು ಕೋಟಿ ಬೇಕಾಗುತ್ತೆ. ಗ್ರೂಪ್ ಸಿಗಳಿಗೆ ಎರಡು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಬೇಕಾಗುತ್ತೆ. ಗ್ರೂಪ್ ಡಿಗೆ ಎರಡುನೂರ ಮೂವತ್ತು ಹದಿಮೂರು ಕೋಟಿ ಬೇಕಾಗುತ್ತೆ. ಸರ್ಕಾರದಲ್ಲಿ ನಾವು ಏನು ಕೇಳ್ತಿದ್ದೀವಿ ಅಂತ ಹೇಳಿದ್ರೆ, ಟೋಟಲ್ ಆಗಿ ಇದರಲ್ಲಿ ಅರೌಂಡ್ ಒಂದು ಫಿಫ್ಟಿ ಟೂ ಪರ್ಸೆಂಟ್ ಅಷ್ಟು ಅಮೌಂಟು ಕಮ್ಯುಟೇಷನ್ ಆಗಿರುತ್ತೆ. ಕಮ್ಯುಟೇಷನ್ ಅಂದ್ರೆ ನಮ್ಮ ಎಂಪ್ಲಾಯೀಸ್ ಅದನ್ನು ವಾಪಸ್ ವಾಪಸ್ಸನ್ನು ರೀಪೇಮೆಂಟ್ ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ನಮ್ಮ ಬೇಡಿಕೆ ಏನಿದೆ ನಮ್ಮ ಬೇಡಿಕೆ ಏನಿದೆ ಅದರಲ್ಲಿ ಟೋಟಲ್ ಫಿಫ್ಟಿ ಪರ್ಸೆಂಟ್ ಅಷ್ಟು ಅಮೌಂಟು ಹ್ಞೂ ನೋಡಿ, ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ಅಮೌಂಟನ್ನು ಸಾಲವಾಗಿ ಕೊಡ್ತಾರೆ ಅದರ ಮುಂಗಡವಾಗಿ. ಅದನ್ನ ಕಳೆದ ಹನ್ನೊಂದು ವರ್ಷದಿಂದ ಹದಿನೈದು ವರ್ಷಗಳಲ್ಲಿ ಅದನ್ನ ಸರ್ಕಾರಕ್ಕೆ ಸರ್ಕಾರಕ್ಕೆ ವಾಪಸ್ ಕೊಡ್ಬೇಕಾಗುತ್ತೆ ಎಲ್ಲ ನೌಕರರು. ಹಾಗಾಗಿ ನಮ್ಮ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಕೇವಲ ನಮ್ಮ ಬೇಡಿಕೆ ಏನು ಲೆಕ್ಕ ಹಾಕಿದೀವಿ ನಾವು ಮೂರ್ ಸಾವಿರದ ನೂರ ಮೂವತ್ತೊಂದು ಕೋಟಿ ಅಷ್ಟು ಏನು ಲೆಕ್ಕ ಹಾಕಿದೀವಿ, ಅದರಲ್ಲಿ ಕೇವಲ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಸರ್ಕಾರದ ಹೊರೆ ಆಗುತ್ತೆ ಅಂತ ಹೇಳಿದ್ರೆ ಸುಮಾರು ಒಂದೂವರೆ ಸಾವಿರ ಕೋಟಿಗಿಂತ ಕಡಿಮೆ ಆಗುತ್ತೆ. ಹಾಗಾಗಿ ಇನ್ನೊಂದು ಏನಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟ್ ಅಷ್ಟು ಎಲ್ಲ ಸಾರ್ವಜನಿಕ ಶಿಕ್ಷಣ ಇಲಾಖೆ ಟೀಚರ್ಸ್ ಆಗಲಿ ಎಲ್ಲ ಅವರೇ ಮೆಜಾರಿಟಿ ಶೇರ್ಸ್ ಇರ್ತಾರೆ, ಸಂಖ್ಯೆಯಲ್ಲಿ ಇರ್ತಾರೆ. ಅವರಿಗೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಇ ಎಲ್ ಎನ್ಕ್ಯಾಶ್ಮೆಂಟು ಅವ್ರ ಪೀರಿಯಡ್ ಎಲ್ಲ ತ್ರೀ ಹಂಡ್ರೆಡ್ ಮ್ಯಾಕ್ಸಿಮಮ್ ಪೀರಿಯಡ್ ಬೇರೆ ನೌಕರಿ ಏನು ಇರುತ್ತೆ, ಅವ್ರದ್ದೆಲ್ಲಾನು ಹಂಡ್ರೆಡ್ ಇಂದ ಒನ್ ಟ್ವೆಂಟಿ ಒಳಗಡೆನೆ ಇರುತ್ತೆ. ಹಾಗಾಗಿ ಈ ಅಮೌಂಟ್ ಏನಿದೆಯಲ್ಲ, ಇದು ಲಾಸ್ಟ್ ಸರ್ಕಾರಕ್ಕೆ ಹೊರೆ ಏನ ಆರ್ಥಿಕ ಹೊರೆ ಏನಾಗುತ್ತೆ ಅಂತ ಹೇಳಿದ್ರೆ ಸಾವಿರದ ಎರಡ್ನೂರು ಕೋಟಿಗಿಂತ ಕಡಿಮೆನೇ ಆಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ಇದೇನು ದೊಡ್ಡ ಹೊರೆ ಅಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ವೇತನ ಆಯೋಗ ಏಳನೇ ವೇತನ ಆಯೋಗ ಜಾರಿ ಮಾಡಿದ್ದಾರೆ. ಆದರೆ ವೇತ ಏಳನೇ ವೇತನ ಆಯೋಗದಲ್ಲಿ ಆರನೇ ವೇತನ ಆಯೋಗದ ಕನ್ಸಿಡರ್ ಮಾಡಿ ಬೆನಿಫಿಟ್ ಕೊಟ್ಟಿದ್ದಾರೆ. ಇದು ಟೆಕ್ನಿಕಲಿ ರಾಂಗು. ಇದನ್ನು ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇಪ್ಪತ್ತಾರು ಸಾವಿರ ಜನ ಏನು ನಾವು ಎಂಪ್ಲಾಯ್ಸ್ ಇದ್ದೀವಿ, ಟೋಟಲ್ ಆಗಿ ನಮಗೆ ಇದನ್ನು ಅವರು ಮೋಸ ಏನು ನಮ್ಗೆ ಏನು ಸಿಗ ಆರ್ಥಿಕ ನ್ಯಾಯಯುತವಾಗಿ ಏನು ಸಿಗಬೇಕಾಗಿರೋ ಸೌಲಭ್ಯನ ಅವ್ರು ಕಸಿದುಕೊಂಡಂಗಾಗಿದೆ ಸಮ್ ಅಮೌಂಟು. ಇದು ಲಾಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಎಂಪ್ಲಾಯ್ಸ್ಗಳಿಗೆ ಲಾಸ್ಟಿಗೆ ಹೋಗಬೇಕಾದ್ರೆ ಇದು ಒಂದೇ ಒಂದು ಮೊತ್ತ ಆಗಿರುತ್ತೆ ಅವ್ರ ಭವಿಷ್ಯದಲ್ಲಿ ಮುಂದಿನ ಜೀವನಕ್ಕಿರುವಂಥದ್ದು, ಅದನ್ನು ಕೂಡ ಕಿತ್ಕೊಂಡಂಗಾಗುತ್ತೆ. ಆಮೇಲೆ ಸಮಾನತೆ ಅನ್ನೋದು ಇಲ್ಲೇ ಇಲ್ಲ. ಈಗ ಸೆವೆಂತ್ ಪೇ ಕಮಿಷನ್ ಅಲ್ಲಿ ಸಿಕ್ಸ್ತ್ ಪೇ ಕಮಿಷನ್ ಅಮೌಂಟ್ ಅನ್ನು ಅವರು ಡಿಸೈಡ್ ಮಾಡಿದ್ದಾರೆ. ಇದು ತೀವ್ರವಾಗಿ ಖಂಡಿಸ್ತೀವಿ ಇದನ್ನ. ಇದನ್ನ ನಾವೀಗ ಸರ್ಕಾರ ಮಟ್ಟಕ್ಕೆ ಕೂಡ ಇದನ್ನು ಎರಡು ಮೂರು ಸಲ ನಾವು ಇದನ್ನ ಮೀಟಿಂಗ್ ಎಲ್ಲ ಮಾಡಿದ್ದೀವಿ. ಈಗ ಬೃಹತ್ ಪ್ರಮಾಣದಲ್ಲಿ ನಾವು ಇದನ್ನ ಬೆಂಗಳೂರಲ್ಲೂ ಕೂಡ ಸುಮಾರು ಒಂದು ಸುಮಾರು ಒಂದು ಹನ್ನೆರಡು ಸಾವಿರಷ್ಟು ಜನ ಬಂದು ನಮ್ಮ ಎಂಪ್ಲಾಯೀಸ್ಗಳ ಸಪೋರ್ಟ್ ಕೊಟ್ಟಿದ್ರು. ಈಗ ಫ್ರೀಡಮ್ ಪಾರ್ಕಲ್ಲಿ ನಾವು ಆಯೋಜನೆ ಮಾಡಿದ್ವಿ ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ. ಈಗ ಇದನ್ನು ಆಯೋಜನೆ ಮಾಡ್ತಾ ಇದ್ವಿ. ಮುಂದೆ ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಬೇಗನೆ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇದನ್ನು ಉಗ್ರ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಈಗ ಬಯಸ್ತಾ ಇದ್ದೇನೆ. Thank you.